ಆತ್ಮೀಯರೇ, ಶುಭ ದಿನ. ನಮ್ಮ ಜೀವನದಲ್ಲಿ ನಗು ತುಂಬಾ ಮುಖ್ಯ. ನಗು ನಮ್ಮ ಮನಸ್ಸನ್ನ ಹಗುರ ಮಾಡುತ್ತದೆ. ನಗುವಿಲ್ಲದೆ ಜಗತ್ತಿನ ಯಾವ ಪ್ರಾಣಿಯೂ ಬದುಕಲಾರದು. ಅವು ತಮ್ಮದೇ ರೀತಿಯಲ್ಲಿ ನಗುವನ್ನು ವ್ಯಕ್ತಪಡಿಸುತ್ತವೆ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದಾಗ MS Sunkapura ಅವರು ಬರೆದ ಪಾಠ ನಗು ಅಳು ಈಗಲೂ ನೆನಪಿದೆ. ಅದರಲ್ಲಿ ನಗು ಅಂದರೇನು, ನಗುವಿನ ಪ್ರಕಾರಗಳು ಯಾವುವು ಎಂಬುದನ್ನು ಸುಂದರವಾಗಿ ಹೇಳಿದ್ದಾರೆ. ನಗುವಿನ ಬಗ್ಗೆ ಇಷ್ಟೆಲ್ಲ ಕಥೆಗಳಿರುವಾಗ ನೀವು ದುಃಖದಲ್ಲಿದ್ದರೂ ನಗಬೇಕೇ? ಹಾಗಾದರೆ ಈ ವೀಡಿಯೋ ನೋಡಿ. ನಮಗೆ ದುಃಖ ಆದಾಗ ಅಳುತ್ತೇವೆ, ಸುಖ ಇದ್ದಾಗ ನಗುತ್ತೇವೆ. ನಮ್ಮ ದೇಹದಲ್ಲಿ ರಾಸಾಯನಿಕ ಉತ್ಪತ್ತಿಯಾಗುವುದರಿಂದ ನಮಗೆ ನಗೆಯ ಬರುತ್ತದೆ. ಅದು ಯಾವುದು? ನಗಿಸುವ ಅನಿಲ ಎಂದು ಯಾವುದನ್ನು ಕರೆಯುತ್ತಾರೆ? ನಗಿಸುವ ಅನಿಲ ಎಂದರೆ ನೈಟ್ರಸ್ ಆಕ್ಸೈಡ್, ರಾಸಾಯನಿಕ ಸೂತ್ರ N2O, ಬಣ್ಣವಿಲ್ಲದ, ಸ್ವಲ್ಪ ಮಧುರವಾದ ವಾಸನೆಯ ಅನಿಲ. ಯಾಕೆ ಇದನ್ನು ನಗಿಸುವ ಅನಿಲ ಎಂದು ಕರೆಯುತ್ತಾರೆ? ನೈಟ್ರಸ್ ಆಕ್ಸೈಡ್ ಅನ್ನು ಉಸಿರಾಟದ ಮೂಲಕ ತೆಗೆದುಕೊಂಡಾಗ ಮಿದುಳಿನಲ್ಲಿ ನ್ಯೂರೋ ಟ್ರಾನ್ಸ್ಮಿಟರ್ಗಳ ಕ್ರಿಯೆ ಬದಲಾಗುತ್ತದೆ. ಮುಖ್ಯವಾಗಿ ಗಾಬಾ ಮತ್ತು ಡೋಪಮೈನ್ ಮೇಲೆ ಪರಿಣಾಮ ಬೀರುತ್ತದೆ. ಇದರ ಪರಿಣಾಮವಾಗಿ ವ್ಯಕ್ತಿಗೆ ಅಸಹಜ ಉಲ್ಲಾಸ, ನಿಯಂತ್ರಣ ತಪ್ಪಿದ ನಗು, ಅಲ್ಲದೆ ಯಾತನೆಯನ್ನು ಕಡಿಮೆ ಮಾಡುತ್ತದೆ. ಒಂದು ಕಾಲದಲ್ಲಿ 18ನೇ ಶತಮಾನದಲ್ಲಿ ಪಾರ್ಟಿ ಡ್ರಗ್ ತರಹ ಬಳಸುತ್ತಿದ್ದರು. ಈಗಲೂ ಕೂಡ ಗ್ಯಾಲಕ್ಸಿ ಗ್ಯಾಸ್ ಎಂಬ ಹೆಸರಿನಲ್ಲಿ ಬಳಸುತ್ತಾರೆ. ಇದನ್ನು ವೈದ್ಯರ ಸಲಹೆಯಿಲ್ಲದೆ ತೆಗೆದುಕೊಂಡರೆ ಮಿದುಳಿಗೆ ಹಾನಿ. ಸಾಮಾನ್ಯವಾಗಿ ಇದನ್ನು ಅರಿವಳಿಕೆ, ಅನಸ್ಥೆಟಿಕ್, ಹಲ್ಲು ಚಿಕಿತ್ಸೆ, ಡೆಂಟಲ್ ಸರ್ಜರಿ ಮತ್ತು ಶಸ್ತ್ರಚಿಕಿತ್ಸೆಗಳಲ್ಲಿ ಪೇನ್ ರಿಲೀಫ್ ಆಗಿ ಬಳಸುತ್ತಾರೆ. ಧನ್ಯವಾದಗಳು.